ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಅನೈತಿಕ ಸಂಬಂಧಗಳು, ಅನುಮಾನಾಸ್ಪದ ವಿಚ್ಛೇದನ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚಾಗಿ ಸುದ್ದಿ ಆಗ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಬದಲಾದ ಕಾಲಘಟ್ಟದಲ್ಲಿ ಗಂಡ ಹೆಂಡತಿಯ ನಡುವೆ ನಂಬಿಕೆಗಳು ಕೂಡ ಕುಸಿದು ಹೋಗ್ತಾ ಇರೋದು ಅನೇಕ ಪ್ರಕರಣಗಳು ಪ್ರತಿನಿತ್ಯ ದಿನಪತ್ರಿಕೆಯ ಪುಟಗಳನ್ನು ತಿರುಗಿಸ್ತಾ ಇದ್ದರೆ ಅದೇ ರೀತಿಯಾದಂಥ ಆಘಾತಕಾರಿ ಅಚ್ಚರಿ ಸುದ್ದಿಗಳನ್ನು ಕೂಡ ಕೇಳ್ತಾ ಇದ್ದೀವಿ. ಪೋಷಕರ ಬಗ್ಗೆ ಮಕ್ಕಳು ಅನುಮಾನದ ದೃಷ್ಟಿಯಿಂದ ನೋಡ್ತಕ್ಕಂಥ ಪ್ರಕರಣಗಳು ಅನೇಕ ಇದ್ದಾವೆ. ಇತ್ತೀಚೆಗಂತೂ ಸಿಲಿಕಾನ್ ಸಿಟಿಯಲ್ಲಿ ಈ ಥರದ ಒಂದಿಲ್ಲೊಂದು ಸುದ್ದಿಗಳನ್ನು ಕೇಳ್ತಾನೆ ಇರ್ತೀವಿ. ತನ್ನ ತಂದೆ ಇನ್ನೊಬ್ಬರ ಜೊತೆಗೆ ಮೋಹಕ್ಕೆ ತಿರುಗಿ ಅಲ್ಲಿ ಒಂದು ಅಕ್ರಮ ಸಂಬಂಧವನ್ನು ಇಟ್ಕೊಂಡಿರೋದು, ತಾಯಿಯೇ ಅನೈತಿಕ ಸಂಬಂಧವನ್ನು ಇಟ್ಕೊಂಡಿರ್ತಕ್ಕಂಥ ಘಟನೆಗಳು, ಈ ಥರ ಪ್ರತಿಯೊಂದು ಘಟನೆಗಳು ಕೂಡ ಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಘಟನೆಗಳು, ಎಲ್ಲೋ ಸಂಬಂಧಗಳು ಹಾಳಾಗಿ ಹೋಗ್ತಾ ಇವೆ. ಇತ್ತೀಚೆಗೆ ಕಾಲ ಬದಲಾಗ್ತಾ ಇರ್ತಕ್ಕಂಥ ಪರಿ ಲಿವಿಂಗ್ ರಿಲೇಷನ್ಶಿಪ್ ಅನ್ನೋ ಹೆಸರಲ್ಲಿ ಗಂಡ ಹೆಂಡತಿಯ ನಡುವೆ ನಂಬಿಕೆ, ಹೊಂದಾಣಿಕೆ ಎಲ್ಲವೂ ಕೂಡ ನುಚ್ಚು ನೂರಾಗ್ತಾ ಇರ್ತಕ್ಕಂಥ ಬದಲಾವಣೆಗಳು, ಎಲ್ಲೋ ಅವಿಭಕ್ತ ಕುಟುಂಬಗಳು ವಿಭಕ್ತ ಕುಟುಂಬಗಳಾಗಿ ಬದಲಾಗ್ತಾ ಇರ್ತಕ್ಕಂಥ ಪರಿಗೆ ಈ ಥರದ ಒಂದಿಷ್ಟು ಅಚ್ಚರಿಯನ್ನು ನಾವು ನೋಡಬೇಕಾದಂಥ ಪರಿಸ್ಥಿತಿ ಬಂದಿರೋದು. ಬದಲಾದ ಕಾಲಘಟ್ಟದಲ್ಲೂ ಕೂಡ ಗಂಡ ಹೆಂಡತಿ ನಡುವೆ ನಂಬಿಕೆಗಳು ಕೂಡ ಕುಸಿದು ಹೋಗ್ತಾ ಇವೆ. ಇತ್ತ ಮೋಹಕ ಬಿದ್ದ ಗಂಡ ಹೆಂಡತಿ ಕ್ಷಣಿಕ ಸುಖಕ್ಕೋಸ್ಕರ ಅಕ್ರಮ ಸಂಬಂಧಗಳನ್ನು ಹೊಂದಿ ಅನೂನ್ಯವಾಗಿದ್ದಂತಹ ಕುಟುಂಬದ ನಂಟನ್ನು ಬೀದಿಗೆ ತರ್ತಕ್ಕಂಥ ಘಟನೆಗಳು ನಡೀತಾ ಇರೋದು. ಅಂಥದ್ದೊಂದು ವಿಚಿತ್ರ ಘಟನೆ ಇದು ಬೆಂಗಳೂರಿನಲ್ಲಿ ನಡೆದಿರೋದು. ಪ್ರೀತಿಸಿದ ಪಕ್ಕದ ಮನೆ ಹುಡುಗನಿಗೋಸ್ಕರ ಗಂಡ ಮಕ್ಕಳನ್ನು ತೊರೆದು ಪ್ರಾಣ ಬಿಟ್ಟಂಥ ಹೆಣ್ಣು ಮಗಳ ಕತೆ ಇದು. ಅಯ್ಯೋ ರಾಮ, ಅರಿಶದ ಕೂಳಿಗೋಸ್ಕರ ವರ್ಷದ ಕೂಳನ್ನು ಕಳೆದುಕೊಂಡ್ರು ಅನ್ನೋ ರೀತಿಯಾಗಿ ಒಂದು ಗಾದೆ ಮಾತನ್ನು ನಾನಿಲ್ಲಿ ಹೇಳ್ತಾ, ಈ ಕತೆ ಕೇಳ್ತಿದ್ರೆ ಎಲ್ಲೋ ಒಂದು ಕಡೆ ಪ್ರೀತಿ, ಮೋಹ, ದೇಹದಾಸೆಗೆ ಮರಳಾಗಿ ಇಡೀ ಜೀವನವನ್ನೇ ನರಕಕ್ಕೆ ತಳ್ಳಿಕೊಂಡಂಥ ಮಹಿಳೆಯ ವಿಚಿತ್ರ ಘಟನೆ. ಈ ವಿವಾಹಿತರ ಅಕ್ರಮ ಸಂಬಂಧ ಅನುಮಾನಾಸ್ಪದ ರೀತಿಯಲ್ಲಿ ಕೊನೆಗೆ ಅಂತ್ಯಗೊಂಡು ಬಿಡ್ತು. ಬೆಂಗಳೂರಿನ ಮಾಗಡಿ ರಸ್ತೆಯ ಅಗ್ರಹಾರ ದಾಸರಹಳ್ಳಿಯಲ್ಲಿರ್ತಕ್ಕಂಥ ಓಯೋ champion confort ಅನ್ನೋ ಒಂದು ಲಾಡ್ಜ್ ಇದೆ. ಅಲ್ಲಿ ಈ ಥರದೊಂದು ದುರ್ಘಟನೆ ನಡೆದು ಬಿಡುತ್ತೆ. ಅನೇಕರಿಗೆ ಈ ಸ್ಟೋರಿ ಪಾಠವಾಗಬೇಕಾಗಿದೆ. ಅದಕ್ಕೆ ನಾನು ಆರಂಭದಿಂದ ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ಇರೋದು. ಪ್ರಾಣ ಬಿಟ್ಟ ಮಹಿಳೆಯ ಹೆಸರು ಯಶೋಧ. ಒಂದು ಕಡೆ ಈಕೆನ ದುರ್ದೈವಿ ಅಂತ ಹೇಳಬೇಕು ಅಥವಾ ಒಬ್ಬ ಪ್ರಿಯಕರನ ನಂಬಿ ಮೋಸ ಹೋದ್ಲು ಅಂತ ಹೇಳಬೇಕು, ಗೊತ್ತಾಗ್ತಲ್ಲ. ನೋಡಲಿಕ್ಕೆ ಅಂದವಾಗಿರ್ತಕ್ಕಂಥ ಈ ಮಹಿಳೆಗೂ ಕೂಡ ನಂಬಿಕೊಂಡ ಒಂದು ಕುಟುಂಬ ಇತ್ತು. ಗಂಡ ಇದ್ದ, ಮಕ್ಕಳಿದ್ರು. ಪ್ರೀತಿಸೋ ಗಂಡ, ನೆಚ್ಚಿಕೊಂಡಂಥ ಮಕ್ಕಳು, ತಾಯಿ. ಈಗ ತನ್ನ ತಾಯಿಯೇ ಈ ರೀತಿಯಾಗಿ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧಗಳನ್ನು ಈ ಮಟ್ಟಿಗೆ ಇಟ್ಕೊಂಬಿಟ್ರೆ ಮಕ್ಕಳಿನ್ನು ಯಾವ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ, ಅವ್ರಿಗೆ ಯಾವ ರೀತಿಯಾದಂಥ ಸಂಸ್ಕೃತಿ ಪಾಠ ಭವಿಷ್ಯದಲ್ಲಿ ಸಿಗುತ್ತೆ ಯೋಚನೆ ಮಾಡಬೇಕಾಗತ್ತೆ. ಆದರೆ ನೋಡಿ, ಈ ಮೋಹದ ಹುಚ್ಚು ಅದು ಕೇಳೋದೇ ಇಲ್ಲ. ಎರಡು ಮಕ್ಕಳ ತಾಯಿ ಆದರೂ ಕೂಡ ಪಕ್ಕದ ಮನೆಯವನ ಜೊತೆ ಕಳ್ಳ ಸಂಬಂಧ ಹೊಂದಿದ್ದಂಥ ಈ ಯಶೋಧ ಎಂಟು ವರ್ಷದಿಂದ ಅನೈತಿಕ ಸಂಬಂಧವನ್ನು ಹೊಂದಿದ್ರಂತೆ. ಪಕ್ಕದ ಮನೆಯ ವಿಶ್ವನಾಥ್ ಅನ್ನೋನ್ ಜೊತೆಗೆ ಅನೈತಿಕ ಸಂಬಂಧವನ್ನು ಹೊಂದಿದ್ರಂತ. ನಾನು ಹೇಳಿದ್ನಲ್ವ, ಈ ಮೋಹ ಕೇಳೋದೇ ಇಲ್ಲ ಕೊನೆಗೆ ಯಾರ ಮಾತನು ಅಂತ. ಅದಕ್ಕೆ ನಾನು ಹೇಳ್ತಾ ಇರೋದು. ಈ ಚೆಲ್ಲಾಟ ಕೊನೆಗೆ ಹೋಗಿ ತಲುಪಿದ್ದು ಒಂದು ದುರದೃಷ್ಟಕರ ಅಂತ್ಯ. ಸ್ನೇಹಿತರೆ, ಕಥೆಯಲ್ಲಿ ಟ್ವಿಸ್ಟ್ ಏನು ಗೊತ್ತಾ? ಈ ಪಕ್ಕದ ಮನೆಯ ಈ ಕಳ್ಳಾಟದ ಕೃಷ್ಣನ ಹೆಸರು ವಿಶ್ವನಾಥ್ ಅಂತ ಆರಂಭದಲ್ಲಿ ಪರಿಚಯ ಮಾಡಿಕೊಟ್ಟೆ. ನಿನಗೆ ಹೊಸ ಜಗತ್ತನ್ನು ತೋರಿಸ್ತೀನಿ ಅಂತ ಯಶೋಧಾನ ಆರಂಭದಲ್ಲಿ ಬಲೆಗೆ ಬೀಳಿಸಿದ್ದಂಥ ಈತನಿಗೂ ಕೂಡ ಒಂದು ಕುಟುಂಬ ಇತ್ತು ಅನ್ನೋದನ್ನು ನೆನಪು ಮಾಡ್ಕೊಳ್ಬೇಕು. ಕೇವಲ ಕುಟುಂಬ ಅಂದರೆ ಹೆಂಡತಿ ಅಲ್ಲ, ಮಕ್ಕಳು ಕೂಡ ಇದ್ದರು. ಆಡಿಟರ್ ಆಗಿ ಕೆಲಸ ಮಾಡ್ತಿದ್ದಂಥ ವಿಶ್ವನಾಥ್ಗೆ ಇರಲಿ ಎಮರ್ಜೆನ್ಸಿ ಕಷ್ಟ ಸುಖಕ್ಕೆ ಅಂತ ತನ್ನ ಗೆಳತಿಯನ್ನು ಕೂಡ ಈ ಯಶೋಧ ಅನ್ನೋರು ಪರಿಚಯವನ್ನು ಮಾಡಿಕೊಟ್ಬಿಡ್ತಾರೆ. ಕೊನೆಗೆ ಈ ಹೊಸ ಸ್ನೇಹ ಇದೆಯಲ್ಲ, ಇದು ಯಶೋಧ ಕೊರಳಿಗೆ ಉರುಳಾಗಿ ಪರಿಣಮಿಸಿರೋದು. ಈ ಚೋರ ಚಿತ್ತ ಚೋರ ವಿಶ್ವನಾಥ್ ಯಶೋಧ ಪರಿಚಯ ಮಾಡಿಕೊಟ್ಟ ಗೆಳತಿಗೆ ಆರಂಭದಲ್ಲಿ ಪರಿಚಯ ಸಲಿಗೆಗೆ ತಿರುಗಿಬಿಟ್ಟಿದೆ. ಒಂದು ಆರಂಭದಲ್ಲಿ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟಿದ್ದಾನೆ, ಹೇಗಿದ್ದೀರಿ, ಸುಂದರವಾಗಿದ್ದೀರಾ, ನಿಮ್ಮನ್ನು ಮೀಟ್ ಮಾಡಬೇಕು, ಓಕೆ ಯಶೋಧ ಗೆಳತಿ ಅಲ್ವಾ ನೀವು, ಹಾಗೆ ಹೀಗೆ ಅಂತ ಹೇಳಿ ಒಂದಿಷ್ಟು ಬಣ್ಣದ ಮರಳು ಮಾತುಗಳನ್ನು ಆಡಿ ನೋಡಲಿಕ್ಕೆ ನೀವು ಕ್ಯೂಟ್ ಆಗಿದ್ದೀರಿ ಅಂತ ಒಂದು ಸಿಂಗಲ್ ಹಾರ್ಟ್ ಸಿಂಬಲ್ನ ಟೆಕ್ಸ್ಟ್ ಮಾಡೋ ಮುಖಾಂತರವಾಗಿ ಶುರುವಾದಂಥ ಈ ಸ್ನೇಹ ಮತ್ತೊಂದು ಅನೈತಿಕ ಸಂಬಂಧಕ್ಕೆ ದಾರಿ ಮಾಡಿಕೊಟ್ಟಿದೆ. ಸ್ನೇಹಿತರು ನೋಡಿ, ವಿಶ್ವನಾಥ್ ಮೊದಲೇ ಯಶೋಧ ಅವ್ರ ಜೊತೆ ಅನೈತಿಕ ಸಂಬಂಧವನ್ನು ಇಟ್ಕೊಂಡಿದ್ದಾನೆ. ಯಶೋಧಾಗೂ ಮಕ್ಕಳಿದ್ದಾರೆ, ವಿಶ್ವನಾಥ್ಗೂ ಮಕ್ಕಳಿದ್ದಾರೆ. ಗಂಡ ಈ ಕಡೆ ಗಂಡನಿದ್ದಾನೆ, ಈ ಕಡೆ ಹೆಂಡತಿ ಕೂಡ ಇದ್ದಾರೆ. ಇವರಿಬ್ಬರೂ ಕೂಡ ಮತ್ತೊಂದು ಸಂಬಂಧವನ್ನು ಹೊಂದಿರೋದು. ಆದರೆ ಇಲ್ಲಿ ವಿಶ್ವನಾಥ್ ಮತ್ತು ಯಶೋಧ ಗೆಳತಿಯ ಜೊತೆಗೆ ಮತ್ತೊಂದು ಸಂಬಂಧಕ್ಕೆ ದಾರಿ ಮಾಡ್ಕೊಂಡ್ಬಿಟ್ಟಿರೋದು. ಇತ್ಲ ಕಡೆ ಅವಳು ಬೇಕು, ಅತ್ಲ ಕಡೆ ಇವಳು ಬೇಕು ಅನ್ನೋ ರೀತಿಯಾಗಿ ಕೃಷ್ಣಲೀಲೆ ಆಡಲಿಕ್ಕೆ ವಿಶ್ವನಾಥ್ ಶುರು ಮಾಡಿದ್ದ. ಕೊನೆಗೆ ವಿಶ್ವಣ್ಣ ಯಶೋಧ ಜೊತೆ ಅಂತರವನ್ನು ಕಾಯ್ದುಕೊಳ್ಳಿಕ್ಕೆ ಮುಂದಾಗ್ತಾನೆ. ಯಾವಾಗ ಹೊಸ ಗೆಳತಿ ಬಂದುಬಿಟ್ಲೋ ಆಗ ಸ್ವಲ್ಪ ಅಂತರವನ್ನು ಕಾಯ್ದುಕೊಳ್ಳಿಕ್ಕೆ ಮುಂದಾಗ್ತಾನೆ. ಕದ್ದು ಮುಚ್ಚಿ ಚೆಲ್ಲಾಟ ಆಡ್ತಾ ಇದ್ದಿದ್ದನ್ನು ಎಷ್ಟು ದಿವಸ ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ ಅನ್ನೋ ರೀತಿಯಾಗಿ ಇವನ ಕೃಷ್ಣಲೀಲೆಯೂ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಂಥ ಯಶೋಧಾಗೆ ಗೊತ್ತಾಗಿದೆ. ಕೊನೆಗೆ ಆತನಿಗೆ ಕಾದಿದ್ದು ಮಾತ್ರ ಆಘಾತಕಾರಿಯಾದಂಥ ಸುದ್ದಿ. ನೋಡಿ ಯಾವ ರೀತಿಯಾದಂಥ ಪ್ಲ್ಯಾನನ್ನು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಈತನ ರಾಸಲೀಲೆಯನ್ನು ಬಯಲಿಗೆ ಎಳಿಬೇಕು ಅಂತ ಕೊನೆಗೆ ಯಶೋಧ ಒಂದು ಮಾಸ್ಟರ್ ಪ್ಲಾನನ್ನು ಮಾಡ್ತಾರೆ. ಆದರೆ ಅದು ಸಕ್ಸಸ್ ಆಗಿದ್ದು ಮಾತ್ರ ಒಂಥರ ದುರಂತದ ರೀತಿಯಾಗಿ. ಯಶೋಧ ಸ್ನೇಹಿತೆ ಜೊತೆಗೆ ಇದೇ ವಿಶ್ವನಾಥ್ ಓಯೋ champion confort ಲಾಡ್ಜ್ಗೆ ಹೋಗಿ ಬುಕ್ ಮಾಡ್ಕೊಳ್ತಾನೆ. ಅಲ್ಲೇ ಒಂದಿಷ್ಟು ರಾಸಲೀಲೆಯನ್ನು ನಡೆಸೋ ಉದ್ದೇಶವಾಗಿ. ಈ ವಿಚಾರ ತಿಳಿದ ತಕ್ಷಣ ಯಶೋಧ ಅನುಮಾನಗೊಳ್ತಾರೆ, ಯಾಕೋ ಈ ಉದ್ದೇಶಕ್ಕೋಸ್ಕರನೇ ಇವನೇನೋ ಕಿತಾಪತಿ ಮಾಡ್ತಾ ಇರ್ಬೋದು ಅಂತ. ಚಾಲಾಕಿ ಯಶೋಧ ಕೂಡ ಗುರುವಾರ ರಾತ್ರಿ ಏಳು ಮೂವತ್ತಕ್ಕೆ ತಕ್ಷಣಕ್ಕೆ ಎದುರಿನ ರೂಮನ್ನು ಬುಕ್ ಮಾಡ್ತಾಳೆ. ಅದೇ ಲಾಡ್ಜ್ನ ಎದುರಿಗೆ ಇದ್ದಂಥ ರೂಮನ್ನು ಬುಕ್ ಮಾಡ್ತಾಳೆ. ಆತನಿಗೆಲ್ಲೂ ಕೂಡ ಗೊತ್ತಾಗದ ರೀತಿಯಾಗಿ ಅದೇ ಲಾಡ್ಜ್ನ ಎದುರಿನ ರೂಮನ್ನೇ ಬುಕ್ ಮಾಡಿರೋದು. ಅಷ್ಟೇ ವೇಗವಾಗಿ ಬುಕ್ ಮಾಡಿ ಅದೇ ಲಾಡ್ಜ್ಗೆ ಹೋಗಿ ವಿಶ್ವನಾಥ್ ಮತ್ತು ಆಕೆಯ ಸ್ನೇಹಿತೆ ಉಳಿದುಕೊಂಡಿದ್ದಂಥ ರೂಮ್ ಎದುರಿನ ರೂಮನ್ನೇ ಬಾಡಿಗೆ ಪಡೆದುಕೊಳ್ತಾಳೆ. ಈ ವೇಳೆ ಲಾಡ್ಜ್ನಲ್ಲಿ ಯಶೋಧ ಕೈಗೆ ಗೆಳೆಯ ಆಡಿಟರ್ ಮತ್ತು ಈ ಆಡಿಟರ್ ವಿಶ್ವನಾಥ್ ಮತ್ತು ಆಕೆ ಆತನ ಪ್ರೇಯಸಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕ ಬೀಳ್ತಾರೆ. ತಕ್ಷಣಕ್ಕೆ ಸಿಡ್ಲೆ ಬಡ್ದಂತ ಆಗ್ಬಿಡುತ್ತೆ ವಿಶ್ವನಾಥ್ಗೆ, ಏನು ತೋಚದಂತಾಗ್ಬಿಡುತ್ತೆ. ಇಬ್ಬರೂ ಎದುರಿಗೆ ಪ್ರತ್ಯಕ್ಷ ದರ್ಶನವಾಗಬಿಟ್ರೆ ಒಂದು ಇಲ್ಲಿ ಯಶೋಧಾಗೆ ಒಂದು ರೀತಿಯಾಗಿ ಗೊತ್ತಿರೋ ಅಂಥ ವಿಷಯವೇ, ಆದರೆ ಆ ಯಶೋಧ ಗೆಳತಿಗೆ ಇದೊಂದು ರೀತಿಯಾದಂಥ ನಾಚಿಕೆಗೇಡಿನ ಸಂಗತಿ, ಮುಖಭಂಗ ಕೂಡ ಹೌದು.
ಬದುಕಿಕೋ ಬಡ ಜೀವವೇ ಅನ್ನೋ ರೀತಿಯಾಗಿ ಕೊನೆಗೆ ಒಂದು ಅಸ್ತ್ರಗಳು ಇದ್ ಇರುತ್ತಲ್ವ, ಒಂದು ರೀತಿಯಾದಂಥ ಸಮಾಧಾನ ಮಾಡ್ಲಿಕ್ಕೆ ಹೋಗೋದು, ನಾಟಕ ಶುರು ಮಾಡ್ಕೊಳ್ಳೋದು, ಅದು ಇದು ನೆಪ ಹೇಳಿ ಸಬೂಬು ಹೇಳಿ ಯಶೋಧ ಅವ್ರನ್ನ ವಿಶ್ವನಾಥ್ ರಾಜಿ ಮಾಡಿಸ್ಲಿಕ್ಕೋ ಒಪ್ಪಿಸ್ಲಿಕ್ಕೋ ಏನೇನೋ ಪ್ರಯತ್ನಗಳನ್ನು ಮಾಡ್ತಾನೆ. ಕೊನೆಗೆ ಅದು ಸಾಧ್ಯವಾಗಿಲ್ಲ. ಆದರೆ ಅಂತ್ಯ ನೋಡಿ, ಕೊನೆಗೆ ತಾಳ್ಮೆ ಕಳೆದುಕೊಂಡಂಥ ವಿಶ್ವನಾಥ್ ಜೊತೆಗೆ ಯಶೋಧ ಲಾಡ್ಜ್ನಲ್ಲಿಯೇ ಜಗಳ ಕೂಡ ಆಡ್ಕೊಳ್ತಾರೆ. ಇಷ್ಟೆಲ್ಲ ಆದಮೇಲೆ ಕೊನೆಗೆ ಅದೇ ಲಾಡ್ಜ್ ರೂಮ್ನಲ್ಲಿ ಯಶೋಧ ಫ್ಯಾನ್ಗೆ ತಮ್ಮ ಕೊರಳನ್ನು ಒಡ್ಡಿ ತಮ್ಮ ಪ್ರಾಣವನ್ನು ತಾವೇ ಕಳೆದುಕೊಳ್ತಾರೆ. ನೋಡಿ, ಒಂದು ಕೊನೆಯದಾಗಿ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದಂಥ ಸಂಗತಿ, ಗಂಡನಿಂದ ಆಕೆಗೆ ಪ್ರೀತಿ ಸಿಗ್ತಾ ಇತ್ವೋ ಸಿಗ್ತಾ ಇಲ್ವೋ, ಅಥವಾ ಗಂಡನಿಗೆ ಮೋಸ ಹೋಗಿ ಯಶೋಧ ವಿಶ್ವನಾಥ್ ಜೊತೆ ಸಂಬಂಧ ಹೊಂದಿದ್ಲೋ, ಅದು ಇಲ್ಲಿ ಪ್ರಶ್ನೆ ಆಗೋದಿಲ್ಲ. ಕೊನೆಯ ಪಕ್ಷದಲ್ಲಿ ಈತನ ನಿಜ ಬಣ್ಣ ಬಯಲಾದ ಮೇಲೆ if in case ಮಕ್ಕಳಿದ್ರು, ಆ ಮಕ್ಕಳಿಗೋಸ್ಕರನಾದರೂ ಆಕೆ ಇವನನ್ನು ತೊರೆದು ಮತ್ತು ಹೊಸ ಬದುಕನ್ನು ಕೂಡ ಶುರು ಮಾಡಬಹುದಿತ್ತು. ಅಥವಾ ಇಲ್ಲಿಯವರೆಗೂ ನಾನು ಅಷ್ಟು ಪ್ರಾಮಾಣಿಕ ಪ್ರೀತಿಯಿಂದ ನಾನು ನೋಡ್ಕೊಳ್ತಾ ಇದ್ದಂಥ ಗಂಡನಿಗೆ ಅನ್ಯಾಯ ಮಾಡಿದ್ದೆ, ಈಗಲಾದರೂ ಆ ಭಗವಂತನೇ ನನಗೆ ದಾರಿ ತೋರಿಸಿದ್ದಾನೆ, ಪಾಠ ಕಲ್ತಿದ್ದೀನಿ ಅನ್ನೋ ರೀತಿಯಾಗಿ ಆಕೆ ಬದಲಾಗಿದ್ದರೂ ಕೂಡ ಮತ್ತೊಂದು ಹೊಸ ಪ್ರಪಂಚವೇ ಆಕೆಗೆ ಕಾಯ್ತಾ ಇತ್ತು. ಅನೇಕರು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪ್ಪು ಮಾಡಿಬಿಡ್ತಾರೆ ನೋಡಿ. ಇಲ್ಲಿ ಮತ್ತೆ ನಾವು ದೂರಬೇಕಾಗಿರೋದು ಎಲ್ಲೋ ಒಂದು ಕಡೆ ಯಶೋಧಾಳದ್ದೇ ಬಹಳ ದೊಡ್ಡ ತಪ್ಪು ಅಂತ ಅನಿಸ್ಬಿಡುತ್ತೆ. ಆಕೆ ಎಲ್ಲೋ ಈ ರೀತಿಯಾದಂಥ ದೇಹದ ಸುಖಕ್ಕೋ ಅಥವಾ ಮೋಹಕ್ಕೋ ತಿರುಗಿಬಿಟ್ಟಿದ್ಲು ಅನ್ಸುತ್ತೆ. ಇಷ್ಟೆಲ್ಲ ಆದ ಮೇಲೂ ಸಹಿತ ಕೊನೆಗೆ ಅವರ ಮಕ್ಕಳನ್ನು ಕೂಡ ನೆನಪು ಮಾಡಿಕೊಳ್ಳದೆ ಈ ರೀತಿಯ ಪ್ರಾಣವನ್ನೇ ಕಳೆದುಕೊಳ್ತಾಳೆ ಅಂದರೆ, ಅನೇಕರು ಈ ವಿಶ್ವನಾಥರಂಥ ನೀಚರು ಪಾಪಿಗಳು ಕೂಡ ಇರ್ತಾರೆ. ಒಂದು ಇನ್ನೊಂದು ಸಂಸಾರವನ್ನು ಒಡೆದು ಹಾಕ್ತಕ್ಕಂಥ ವ್ಯಕ್ತಿಗಳು, ಜೊತೆಗೆ ಮತ್ತೆ ಅವರು ನಂಬಿ ಪರಿಚಯ ಮಾಡಿಕೊಟ್ಟಂತಹ ಹೆಣ್ಣನ್ನು ಬಲೆಗೆ ಬೀಳಿಸ್ತಕ್ಕಂಥ ದುಷ್ಟರು, ಬಹಳ ಕುತಂತ್ರಿ ಬುದ್ಧಿಗಳು ಕೂಡ ಹೌದು ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಕೇಸ್ಗೆ ಸಂಬಂಧಪಟ್ಟಾಗ ನಾನು ಜಾಸ್ತಿ ವಿವರಣೆ ಕೊಡ್ತಾ ಹೋಗೋದಿಲ್ಲ. ನೀವು ಕೂಡ ಇದೇ ರೀತಿಯಾದಂಥ ಅನೇಕ ಘಟನೆಗಳನ್ನು ನಿಮ್ಮ ಅಕ್ಕಪಕ್ಕ ಕೇಳಿರ್ತೀರಿ, ನೋಡಿರ್ತೀರಿ. ಏನು ಹೇಳಬೇಕು ಅಂತ ಅನಿಸುತ್ತೆ ಅದನ್ನ ನೀವು ಕಮೆಂಟ್ ಮುಖಾಂತರವೂ ಕೂಡ ತಿಳಿಸಬಹುದು ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.